ಇತ್ತಲಾಗಿ ರಾಜಧಾನಿಯಲ್ಲಿ ಗದ್ದಲವೋ ಗದ್ದಲ. ಕಲ್ಕತ್ತಾಗೆ ಬರುತ್ತಿದ್ದ ಸರ್ಕಾರದ ಎರಸಾಲನ್ನು, ಆ ಕಂದಾಯದ ಹಣವನ್ನು ಸನ್ಯಾಸಿಗಳು ಹೊಡೆದು ಕಿತ್ತುಕೊಂಡು ಹೋದರೆಂದು ಪ್ರವಾದವು ಹುಟ್ಟಿತು. ಆಗ ರಾಜಾಜ್ಞಾನುಸಾರವಾಗಿ ಸನ್ಯಾಸಿಗಳನ್ನು ದಸ್ತಗಿರಿ ಮಾಡಲು ಬರಕಂದಾಜ ಮುಂತಾದವರನ್ನು ಕಳುಹಿಸಿದರು. ಆ ದುರ್ಭಿಕ್ಷ ಪೀಡಿತವಾದ ಪ್ರದೇಶದಲ್ಲಿ ಆ ಸಮಯದಲ್ಲಿ ನಿಜವಾದ ಸನ್ಯಾಸಿಗಳು ಬಹುಮಂದಿ ಇರಲಿಲ್ಲ. ಏತಕ್ಕೆಂದರೆ ಆ ಸನ್ಯಾಸಿಗಳು ಭಿಕ್ಷೋಪಜೀವಿಗಳು. ಜನಗಳಿಗೇ ತಿನ್ನುವುದಕ್ಕೆ ಇಲ್ಲದ ಸಮಯದಲ್ಲಿ ಸನ್ಯಾಸಿಗಳಿಗೆ ಭಿಕ್ಷೆಯನ್ನು ನೀಡುವವರಾದರೂ ಯಾರು? ಅದು ಕಾರಣ ನಿಜವಾದ ಸನ್ಯಾಸಿಗಳೆಲ್ಲರೂ ಹೊಟ್ಟೆ ಕಾಲಕ್ಷೇಪಕ್ಕಾಗಿ ಕಾಶಿ ಪ್ರಯಾಗಾದಿ ಪ್ರದೇಶಗಳಿಗೆ ಪಲಾಯನವಾಗಿ ಹೋಗಿದ್ದರು. ಕೇವಲ ಸಂತಾನರು ಮಟ್ಟಿಗೆ ಇಚ್ಛಾನುಸಾರವಾಗಿ ಸನ್ಯಾಸಿ ಉಡುಪನ್ನು ಧಾರಣೆ ಮಾಡುವುದು, ಬೇಡದ ವೇಳೆಯಲ್ಲಿ ಬಿಟ್ಟು ಬಿಡುವುದು ಹೀಗಿತ್ತು. ಈ ಗದ್ದಲವನ್ನು ಕೇಳಿ ಅನೇಕ ಸಂತಾನರೇ ಸನ್ಯಾಸಿ ಉಡುಪುಗಳನ್ನು ಪರಿತ್ಯಾಗ ಮಾಡಿಬಿಟ್ಟರು. ಆದ ಕಾರಣ ಹೊಟ್ಟೆಗೆ ಇಲ್ಲದ ರಾಜಾನುಚರರು ರಾಜನ ಅನುಚರರು ಎಲ್ಲಿಯೂ ಸನ್ಯಾಸಿಗಳನ್ನು ಕಾಣದೆ ಗೃಹಸ್ಥರ ಮಡಿಕೆ ಕುಡಿಕೆಗಳನ್ನು ಒಡೆಯುತ್ತಾ ಅರ್ಧ ಹೊಟ್ಟೆ ತುಂಬಿಸಿಕೊಂಡು ಹಿಂದಿರುಗಿ ಹೊರಟು ಹೋದರು. ಸತ್ಯಾನಂದನೊಬ್ಬನು ಮಾತ್ರ ಯಾವ ಕಾಲದಲ್ಲಿಯೂ ಗೈರಿಕ ವಸನವನ್ನು, ಆ ಕಾಷಾಯ ವಸ್ತ್ರವನ್ನು ಪರಿತ್ಯಾಗ ಮಾಡಿರಲಿಲ್ಲ. ಆ ಕೃಷ್ಣ ಕಲ್ಲೋಲಿನಿ ಅಲ್ಪ ನದೀ ತೀರದಲ್ಲಿ, ಆ ಮಾರ್ಗದ ಪಾರ್ಶ್ವದಲ್ಲಿ ಮರದ ಬುಡದಲ್ಲಿ ಕಲ್ಯಾಣಿಯು ಬಿದ್ದಿದ್ದಳು. ಸತ್ಯಾನಂದನು ಮಹೇಂದ್ರನು ಪರಸ್ಪರ ಆಲಿಂಗನ ಮಾಡಿಕೊಂಡು ಸಾಶ್ರುಲೋಚನರಾಗಿ ಕಣ್ಣೀರುಗರೆಯುತ್ತಾ ಈಶ್ವರನನ್ನು ಕೂಗುತ್ತಲಿದ್ದರು, ಹರೇ ಮುರಾರೇ ಮಧುಕೈಟ ಭಾರೇ ಎನ್ನುತ್ತಾ. ಅದೇ ಸಮಯದಲ್ಲಿ ನಜರುದ್ದೀನ್ ಜಮಾದಾರನು ಶಿಪಾಯಿಗಳನ್ನು ತೆಗೆದುಕೊಂಡು ಆ ಸಮಯದಲ್ಲಿಯೇ ಅಲ್ಲಿಯೇ ಬಂದಿದ್ದವನು ಸತ್ಯಾನಂದನನ್ನು ನೋಡಿ, ಏ ಫಟಿಂಗ ಸನ್ಯಾಸಿ ಎಂದು ಬೈದು ಕುತ್ತಿಗೆಯ ಮೇಲೆ ಕೈ ಹಾಕಿದನು. ಮತ್ತೊಬ್ಬನು ಮಹೇಂದ್ರನನ್ನು ಹಿಡಿದನು. ಏತಕ್ಕೆಂದರೆ ಸನ್ಯಾಸಿಯ ಜೊತೆಯಲ್ಲಿ ಇದ್ದವನು ಎಂದ ಮೇಲೆ ಆತನು ಕೂಡ ಸನ್ಯಾಸಿಯಾಗಿರಲೇಬೇಕು. ಮತ್ತೊಬ್ಬನು ಹುಲ್ಲಿನ ಮೇಲೆ ಬಿದ್ದಿದ್ದ ಮೃತದೇಹವನ್ನು ಸಹ ಹಿಡಿದೆಳೆದನು. ಆದರೆ ನೋಡಿದಾಗ ಅದು ಹೆಂಗಸಿನ ಹೆಣವೆಂದು ಕಂಡು ಸನ್ಯಾಸಿಯಲ್ಲವೆಂದು ತಿಳಿದು ಬಿಟ್ಟು ಬಿಡುತ್ತಾನೆ. ಕಡೆಗೆ ಅವರು ಏನೂ ಮಾತುಕತೆಯಾಡದೆ ಇಬ್ಬರನ್ನು, ಆ ಸತ್ಯಾನಂದನನ್ನು ಮಹೇಂದ್ರನನ್ನು ಹಿಂಗಟ್ಟು ಮರಿ ಕಟ್ಟಿ ತೆಗೆದುಕೊಂಡು ಹೋಗುತ್ತಾರೆ. ಕಲ್ಯಾಣಿಯ ಮೃತದೇಹವು, ಎಚ್ಚರ ತಪ್ಪಿ ಬಿದ್ದಿದ್ದ ಮಗುವು, ರಕ್ಷಕರು ಯಾರೂ ಇಲ್ಲದೆ ಆ ಮರದ ಬುಡದಲ್ಲಿ ಬಿದ್ದಿದ್ದವು. ಮೊದಲು ಶೋಕಾಭಿಭೂತನಾಗಿ ಮತ್ತು ಈಶ್ವರ ಪ್ರೇಮದಿಂದ ಉನ್ಮತ್ತನಾಗಿ ಮಹೇಂದ್ರನು ಚೇತನ ಶೂನ್ಯನಾದವನ ಹಾಗಿದ್ದನು. ಏನಾಯಿತು, ಏನಾಗುತ್ತಿದೆ ಎಂಬುದನ್ನು ಅರಿಯಲಾರದವನಾಗಿ ತನ್ನ ಬಂಧನದ ಮೇಲೆ ಕೂಡ ದೃಷ್ಟಿ ಕೊಡಲಿಲ್ಲ. ಹೆಂಡತಿ ಮಕ್ಕಳ ಕಡೆಗೂ ಗಮನವಿಲ್ಲ. ಆದರೆ ಎರಡು ಮೂರು ಹೆಜ್ಜೆಗಳು ಹೋದ ಮೇಲೆ ತನ್ನನ್ನು ಹಿಡಿದು ತೆಗೆದುಕೊಂಡು ಹೋಗುತ್ತಾರೆ ಎಂದು ತಿಳಿದುಕೊಂಡ.
ಕಲ್ಯಾಣಿಯ ಶವ ಬಿದ್ದಿತ್ತು, ಸತ್ಕಾರ ಮಾಡಲಿಲ್ಲ. ಮಗು ರಕ್ಷಕರಿಲ್ಲದೆ ಕಾಡು ಮೃಗಗಳ ಪಾಲಾಗಬಹುದು ಎಂದು ಅವನ ಮನಸ್ಸಿಗೆ ಹೊಳೆಯಿತು. ಈ ರೀತಿ ಭಾವೋದಯವಾದ ಕೂಡಲೇ ಮಹೇಂದ್ರ ಕಟ್ಟಿದ್ದ ಎರಡು ಕೈಗಳನ್ನು ಬಲವಾಗಿ ಎಳೆದ. ಒಂದು ಸಲ ಎಳೆಯುವುದರೊಳಗೆ ಕಟ್ಟಿದ್ದ ಹಗ್ಗ ಪುಡಿಪುಡಿಯಾಗಿ ಹೋಯಿತು. ಆ ತತ್ಕ್ಷಣವೇ ಒಂದು ಒದೆಯಿಂದ ಜಮಾದಾರ ಸಾಹೇಬನನ್ನು ಭೂಶಯೆಯನ್ನು ಅವಲಂಬನೆ ಮಾಡುವ ಹಾಗೆ ಕೆಳಗೆ ಬೀಳುವ ಹಾಗೆ ಮಾಡಿ ಒಬ್ಬ ಸಿಪಾಯಿಯನ್ನು ಹೊಡೆಯುವುದಕ್ಕೆ ಹೋದ. ಆಗ ಇನ್ನೂ ಮೂರು ಜನ ಬಂದು ಅವನನ್ನು ಹಿಡಿದು ಅಲ್ಲಾಡದ ಹಾಗೆ ಮಾಡಿದರು. ಆಗ ದುಃಖದಿಂದ ಕಾತರಗೊಂಡು ಮಹೇಂದ್ರನು ಸತ್ಯಾನಂದ ಬ್ರಹ್ಮಚಾರಿಯನ್ನು ಕುರಿತು, ತಾವು ಸ್ವಲ್ಪ ಸಹಾಯ ಮಾಡಿದರೆ ಈ ಐದು ಮಂದಿ ದುರಾತ್ಮರನ್ನು ವಧೆ ಮಾಡಿಬಿಡುವೆ ಎಂದನು. ಆಗ ಸತ್ಯಾನಂದನು, ನನ್ನ ಈ ಪ್ರಾಚೀನ ವಯಸ್ಸಾದ ಮುದಿ ಶರೀರದಲ್ಲಿ ಏನು ಬಲವಿರುತ್ತದಪ್ಪ? ನಾನು ಯಾರನ್ನು ಕರೆಯುತ್ತಲಿದ್ದೇನೋ ಅವನನ್ನು ಹೊರತು ಮತ್ಯಾರೂ ನನಗೆ ಬಲವಿಲ್ಲ. ನಡೆಯುವುದು ನಡೆಯಲಿ, ನೀನು ಅದಕ್ಕೆ ವಿರುದ್ಧಾಚರಣೆಯನ್ನು ಮಾಡಬೇಡ. ನಾವು ಈ ಐದು ಜನರನ್ನು ಜಯಿಸುವುದಕ್ಕೆ ಆಗಲಾರದು. ಎಲ್ಲಿಗೆ ತೆಗೆದುಕೊಂಡು ಹೋಗುವರೋ ಹೋಗಲಿ, ನಡೆ, ನಾವು ಹೋಗಿ ನೋಡೋಣ. ಜಗದೀಶ್ವರನು ಎಲ್ಲ ಕಡೆಯಲ್ಲಿಯೂ ರಕ್ಷಿಸುವನು ಎಂದು ಹೇಳಿದ. ಇಬ್ಬರು ಬಿಡುಗಡೆಗೆ ಏನೂ ಪ್ರಯತ್ನ ಪಡದೆ ಶಿಪಾಯಿಗಳ ಜೊತೆಯಲ್ಲಿ ಹೋದರು. ಸ್ವಲ್ಪ ದೂರ ಹೋಗುತ್ತಲೇ ಸತ್ಯಾನಂದನು ಶಿಪಾಯಿಗಳನ್ನು ಕುರಿತು, ಅಯ್ಯ, ನಾನು ಹರಿಕೀರ್ತನೆಯನ್ನು ಮಾಡುವುದುಂಟು, ಅದಕ್ಕೆ ನಿಮ್ಮ ಆಕ್ಷೇಪಣೆ ಏನಾದರೂ ಉಂಟೋ ಎಂದು ಕೇಳಿದ. ಸತ್ಯಾನಂದನು ಒಳ್ಳೆಯ ಮನುಷ್ಯ, ನೋಡಿದರೇನು ಸನ್ಯಾಸಿ ಇರಬಹುದು, ಆದರೆ ವಯಸ್ಸಾಗಿದೆ, ಮುದಿಯಾಗಿದ್ದಾನೆ, ಒಳ್ಳೆಯ ಮನುಷ್ಯನಿರಬಹುದೆಂದು ಜಮಾದಾರನು ತಿಳಿದಿದ್ದನಾಗಿ, ಸರಿ ಸರಿ, ನೀನು ಹರಿನಾಮವನ್ನು ಮಾಡು, ಅದಕ್ಕೆ ಯಾರೂ ಅಡ್ಡಿ ಮಾಡುವುದಿಲ್ಲ. ನೀನು ಮುದಿ ಬ್ರಹ್ಮಚಾರಿ, ನಿನ್ನನ್ನು ಖುಲಾಸೆ ಮಾಡುವುದಕ್ಕೆ ಹುಕುಂ ಆದೀತು, ಬಿಡಬಹುದು, ಸರ್ಕಾರ ನಿನ್ನನ್ನು ಬಿಟ್ಟು ಕಳುಹಿಸಬಹುದು. ಈ ಕೆಟ್ಟ ಮನುಷ್ಯನನ್ನು, ನಮ್ಮ ಮೇಲೆ ದಾಳಿ ಮಾಡಿದ ಈ ಕೆಟ್ಟ ಮನುಷ್ಯನನ್ನು ಗಲ್ಲಿಗೆ ಹಾಕುವರು ಎಂದನು. ಆಗ ಬ್ರಹ್ಮಚಾರಿಯು ಮೃದು ಮಧುರವಾದ ಸ್ವರದಿಂದ ಗಾನ ಮಾಡಿದನು. ಹೇಗೆಂದರೆ, ಧೀರ ಸಮೀರೇ ಧೀರ ಸಮೀರೇ ತಟಿನೀ ತೀರೇ ವಸತಿ ವನೆ ವರನಾರಿ ಮಾಕುರು ಧನುರ್ಧರ ಗಮನ ವಿಳಂಬನ ಅತಿ ವಿಧುರಾವರನಾರಿ. ಅವರು ನಗರವನ್ನು ಸೇರುತ್ತಲೇ ಕೊತ್ವಾಲನ ಬಳಿಗೆ ಕರೆತರಲ್ಪಟ್ಟರು.
ಕೊತ್ವಾಲನು ರಾಜ ಸರ್ಕಾರಕ್ಕೆ ರಿಪೋರ್ಟ್ ಮಾಡಿ ಬ್ರಹ್ಮಚಾರಿಯನ್ನು ಮಹೇಂದ್ರನನ್ನು ಸಹ ತತ್ಕಾಲಕ್ಕೆ ಪಹರೆಯಲ್ಲಿಟ್ಟನು. ಆ ಕಾರಾಗಾರವು ಅತಿ ಭಯಂಕರವಾಗಿತ್ತು. ಅಲ್ಲಿಗೆ ಹೋದವನು ಹೊರಕ್ಕೆ ಬರುತ್ತಿರಲಿಲ್ಲ. ಏತಕ್ಕೆಂದರೆ ವಿಚಾರ ಮಾಡುವವರು ಇದ್ದರೆ ತಾನೇ. ಇಂಗ್ಲಿಷು ದೌಲತ್ತಿನ ಜೈಲಾಗಿರಲಿಲ್ಲ. ಆಗ ಇನ್ನೂ ಇಂಗ್ಲಿಷರ ಅಧಿಕಾರವಿರಲಿಲ್ಲ. ಆಗ ಇನ್ನೂ ಕಟ್ಲೆ ಕಾನೂನಿನ ಕಾಲ. ಆಗ ನಿಯಮವಿಲ್ಲದ ಕಾಲ. ನಿಯಮವಿರುವ ಕಾಲಕ್ಕೂ ನಿಯಮವಿಲ್ಲದ ಕಾಲಕ್ಕೂ ಹೋಲಿಸಿ ನೋಡಿ, ಮೊಕ್ಕಾಬಿಲೆ ಮಾಡಿ ನೋಡಿ.